ಕೇಳು ಮಾವ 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 ಬುಲೆಟ್ ಮಾವ.
ನಡುವೂರಾಗ
ಹಾಕೊಂಡಿನಿ ಲಂಗದವನಿ ಆದಂತರ ನಿಮ್ಮ ಓಣಿ, ಕೈ ಮಾಡಿ ಕರೆಯದಿ ಗಿಟ್ಟ ಗಿಣಿ ಗಿಣಿ ಗಿಟ್ಟ ಗಿಣಿ ಗಿಣಿ. ಹಾಕೊಂಡಿನಿ ಲಂಗದವನಿ ಆದಂತರ ನಿಮ್ಮ ಓಣಿ, ಕೈ ಮಾಡಿ ಕರೆಯದಿ ಗಿಟ್ಟ ಗಿಣಿ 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 ಗಿಟ್ಟ ಗಿಣಿ ಗಿಣಿ. ಎಲ್ಲದ್ರಪ್ಪ ಅಂತಂದ್ರ ಅದ್ರಿ ಅದ್ರ ಮಕ್ಕೊಂದ್ರಿ. ಹಾ, ಹಿಂಗ ಎಬಸ್ಬೇಕಂದ್ರ ನಮ್ ದೇವ್ರ ಹುರುಪ ಇಲ್ಲ ಅಂದ್ರ ಮಕ್ಕೊಂಡ್ಬಿಡ್ತೈತ ಅವನವನ. ಎಬ್ಸುನ ಹಂಗಾದ್ರ ಹೂ ಬೇಕೇನ್ರಿ? ಹೂವ ಯಾರಿ ಬೇಕ್ರಿ? ಹೂವ ಮಲ್ಲಿಗೆ ಹೂವ, ಸಂಪಿಗೆ ಹೂವ, ಬಾಜೆ ಹೂವ ಯಾರಿ ಬೇಕ್ರಿ? ಬಟ ಬಟ ಬರ್ರಿ, ಸಟ ಸಟ ಕೊಟ್ಟು ಬಿಡ್ತೇನೆ.
ಅರೇ ಚಮಕ ಚೆಲ್ಲಿ ಕಣ್ಣು ನೆತ್ತಿ ಮ್ಯಾಗ ಇಟ್ಕೊಂಡು ನೆಲದ ಮ್ಯಾಗ ನೋಡ್ಕೊಂತ ನಡಿ. ಸಿಕ್ ಸಿಕ್ಕವ್ರಿಗೆ ಅದು ನಿನ್ನ ಬಾಡಿ ಡ್ಯಾಮೇಜ್ ಮಾಡ್ಕೋಬೇಡ. ನಾನಂತ ಸರಿ ಹೊತ್ತು ಮತ್ತಾರಾಗಿದ್ರ ನೀ ಹಾಯಿ ನೆಪ್ದಾಗ ನಿನ್ನ ಬಾಡಿ ಒಳಗಿನ ಸ್ಪೇರ್ ಪಾರ್ಟ್ ಲೂಸ್ ಹಾಕಿದ್ ನೋಡ.
ಯಾಕ ದೋಸ್ತ ನನ್ನ ಬಡಿ ಯಾಕ ಲೂಸ್ ಆಗ್ತೈತಿ? ಒಟ್ಟ ಡ್ಯಾಮೇಜ್ ಆಗಂಗಿಲ್ಲ. ಯಾಕಂದ್ರ ಯಾರಂತ ತಿಳ್ಕೊಂಡೆ ದೋಸ್ತ?
ಯಾರು?
ನಾನು ಮೀಶಿ ಮಾವ ಅದನಲ್ಲ ಬೌದ್ಧರ, ಅವನ ಸೊಸಿ ಅದೀನಿ.
ಹಾ,
ಇನ್ನು ನನ್ನ ಬಾಯಿ ಡ್ಯಾಮೇಜ್ ಮಾಡೋ ಯಾರು ಹುಟ್ಟಿಲಿ ಊರಾಗ.
ಪೈಲನ್ ಮೀಸಿ ರಾಂಬೋದ್ರ ಸಸಿ ಆದ್ರೇನಪ್ಪ, ಎಷ್ಟಾದ್ರೂ ನೀವೊಂದು ಹೆಣ್ಣ. ನಿಮ್ಮ ಅವನ ಅಮಲದಾಗ ಎದೆ ಬಿಸಿ ನಡಿಬೇಡ. ನೀ ಮಾಡೋದು ಬಿಸ್ನೆಸ್ ಹೂ ಮಾರದ. ಒಮ್ಮೆ ಹೆಚ್ಚಿಗೆ ಬಾರ್ದ ಹೆಚ್ಚಿಗೆ ಅಂದ್ರ ಹಿಡ್ದ ಕಾವಿಗೆ ಮಗ್ಯಾಗಿ ಹೂವ ಇರತ್ ನೋಡ.
ಅಲ್ಲ, ನನ್ನ ಹೂ ಮಾರಕತ್ತು 10 ವರ್ಷ ಆತ. ಅದ್ರಾಗ ಈ ಊರಿಗೆ ಬರಾಕತ್ತೀನಿ. ಇವನಂತೂ ಎಲ್ಲಿ ನೋಡೇ ಇಲ್ಲ ನಾನ. ಯಾರ ಇರ್ಬೇಕಿವ, ಹಿಂಗ್ಯಾಕ್ ಮಾಡಾಕತ್ತಾನ? ದೋಸ್ತ, ನೀನಂತೂ ನನ್ನ ಕಣ್ಣಿಗೆ ಎಲ್ಲಿ ನೋಡ್ದಂಗಂತ ಕಾಣ್ಸನ ಒಲ್ಲಿ. ನೀನು ನನ್ನಂತೂ ನೋಡಿಲ್ಲ, ನಮ್ಮ ಅವನು ನೋಡೇ ಇಲ್ಲ, ಅದಕ್ಕ ಹಿಂಗ್ ಮಾತಾಡಕತ್ತಿ.
ಚಲುವಿ, ಹೆಸರು ಚಂದ, ನೀನು ಚಂದದಿ.
ಹೌದಾ? ಯಾಕ ದೋಸ್ತ ಮಾತ್ನ್ಯಾಗ ಮಾಡ್ಬೇಡ ಮಳ್ಳ, ಯಾಕಂದ್ರ ನಾನಂತ ನಿನಗಿನ್ನೂ ಗೊತ್ತೇ ಇಲ್ಲ.
ಚಲುವಿ, ಹೆಣ್ಣು ಮರ ಮರಗಿದ್ರು ನನ್ನ ಕಡೆಯಿಂದ ನೋಡಕ್ಕಾಗೋದಿಲ್ಲ. ನೀ ನನಗಾದ ನೀನು ಹೂವಿನ ಬುಟ್ಟಿ ನೆಲಕ್ ಬಿದ್ದು ಎಲ್ಲಾ ಧೂಳಾಗಿ ನಾಸಿಗ. ಎಷ್ಟ್ ಹೇಳ ನಿನ್ ರೇಟ್?
ಓಯ್, ಯಾಕ ದೋಸ್ತ ನನ್ ರೇಟ್ ಕೇಳಕತ್ತೀಯ? ಹೆಂಗೈತಿ ನಿನ್ನ ಮೈಯಿಗೆ?
ತಪ್ಪು ತಿಳಿಯಕ್ ಹೋಗ್ಬೇಡ. ನಾ ಹೇಳಿದ್ದು ನೀನು ಹೂವಿನ ಬುಟ್ಟಿ ರೇಟ.
ನಾ ಎಲ್ಲಿ ನನ್ ರೇಟ್ ಕೇಳಿದೆ ಅಂತ ಹೇಳಿ ಬಾಡಿ ಒಂದು ನಮೂನಿ ಕಾವಾಗಕತ್ತಿತ್ತಪ್ಪ. ಹೋಗ್ಲಿ ಬಿಡ, ನನ್ನ ಹೂವಿನ ರೇಟ್ ಕೇಳಿದೆಲ್ಲ, ಈಗ ಸ್ವಲ್ಪ ಸಿಟ್ಟು ತಳಗಿಳಿತಿ ನೋಡ ದೋಸ್ತ. ನೀ ಹೂವಿನ ರೇಟ್ ಕೇಳಕತ್ತಿ ಅಂದ್ಮೇಲೆ ನೀ ಎಷ್ಟಂತಿಲ್ಲ ಅಷ್ಟ ಮಾಡಿಕೊಡ್ತೀನಿ.
ನೀ ಏನೋ ಮಾಡಿದ್ರು, ಯಾವ್ದೋ ವಸ್ತು ಖರೀದಿ ಮಾಡಿದ್ರು ಒಳ್ಳೆ ಮುಳ್ಳೆ ಕೇಳೋನಲ್ಲ. ಒಮ್ಮೆ ಕತ್ತಿಡ್ದು ಅವರ ಮುಗಿಸಿನಿ ಅಂದ್ರ ಎಷ್ಟ್ ಹೇಳಿ ನಿನ್ ರೇಟ?
ಆ ಇವನು ಪಕ್ಕ ನಿಷ್ಠುರದನಂತಂದು ಗೊತ್ತಾಗಕತ್ತೈತಿ ನನಗ. ಯಾಕಂದ್ರ ನೀ ಹೂವಿನ ರೇಟ್ ಕೇಳಿ ಅಂದ್ಮೇಲೆ ನೋಡ್ ದೋಸ್ತ, ನನ್ನ ಹೂವಿನ ಪುಟ್ಟಿಗೆ 250 ಆಗುತ್ ನೋಡ್.
ಎಷ್ಟೇ ನಾ ನಿನ್ನ ಹೂವಿನ ಬುಟ್ಟಿ ಕಿಮ್ಮತ್ತು? ನಾ ಎಲ್ಲೋ 1000 2000 ಹೇಳ್ತಾವ ಅಂತ ಮಾಡಿದ್ದೆ ಬಿಡು, 250 ಇದ್ರ ಮ್ಯಾಗ ಒಂದ್ ಕೊಡ್ತೀನಿ ತಗೋ.
ಅಷ್ಟು ಚಂದ ನೀ ಹೇಳಕತ್ತಿ ಅಂದ್ಮೇಲೆ ನೀನು ಬಾಳ ನಿಷ್ಠುರದಿ ಅಂತ ನನಗ ಕಾಣಕತೈತಿ ನೋಡ್ ದೋಸ್ತ. ಈಗ ನಮ್ಮ ಮಾವ ಬರೋ ಟೈಮ್ ಆಗೈತಿ, ಇನ್ನು ನಾನು ನಿಂದ್ರಂಗಿಲ್ಲಪ್ಪ, ನಾ ಹೋಗ್ ಬರ್ಲಿ ಹಂಗಾದ್ರ.
ಹೋಗಿ ಹೋಗಿ ಒಂದು.
ಓಕೆ.
ರಿಂಗ ರಿಂಗ ಕಿವಿಯ ಜುಮಿಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯ ಜುಮಿಕಿ ಎಲ್ಲರ ತಂದೆಯ ಹುಡುಗಿ.
ಹೂ ಮಾರ ಚೆಲಿವಿ ನೋಡಾಕ ಸುಂದರದಾಳ. ನಾ ಎದರ ಕಡಿಮೆ ಅದನ್ನ ಹೇಳು. ಈ ಚೆಲಿವಿ ಸಂಘ ಮಾಡಿ ನಮ್ಮ ಹೊಲದ ಮುಳುಗಡೆ ರೊಕ್ಕ ಬರುತ್ತನಕ ಚೈನಿ ಮಾಡ್ಕೊಂತ ಈ ಹುಡುಗಿ ಮದುವೆಯಾಗಿ ಹೋದ್ರತ್ತ.